ಪೂಜ್ಯಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ ಬಸವಕಲ್ಯಾಣ ಅವರಿಗೆ ಶ್ರುತಿ ಸಂತೋಷ್ ಬಿಜಿ ಪಾಟೀಲ್ ಅವರು ಪೂಜ್ಯರಿಗೆ ಗೌರವ ಸಮರ್ಪಣೆ ಮಾಡಿ ಪೂಜ್ಯರಿಂದ ದರ್ಶನಾಶೀರ್ವಾದ ಪಡೆದರು. ಪೂಜ್ಯರು ಅವರಿಗೆ ಮಾಲಾರ್ಪಣೆ ಹಾಕಿ ಗೌರವ ಆಶೀರ್ವಾದ ನೀಡಿದರು.
ಇಬ್ಬರು ಮುಸ್ಲಿಂ ಇದಾರೆ. ಎ ಕೆಟಗರಿ ಎ ಕೆಟಗರಿ ಇತ್ತಲ್ಲ ಹಿಂದೂದವ್ರಿಗೆ.
ಅವ್ರು ಕೂಡಿ ಅಪ್ಪವ್ರು ಬರ್ತಾರ ಇಲ್ಲ ಮಾತಾಡ್ತಾರ. ಈಗ ಅಪ್ಪವ್ರು ಬೇರೆ ಕಡೆ ಹೋಗ್ಬೇಕಲ್ಲ.
ಪೂಜ್ಯಶ್ರೀ ಗುರುಬಸವ ಪಟ್ಟದೇವರು ಹಿರೇಮಠ ಸಂಸ್ಥಾನ ಭಾಲ್ಕಿ ಅವರಿಗೆ ಶ್ರುತಿ ಸಂತೋಷ್ ಬಿಜಿ ಪಾಟೀಲ್ ದಂಪತಿಗಳು ಪೂಜ್ಯಶ್ರೀ ಗುರುಬಸವ ಪಟ್ಟದೇವರಿಗೆ ಗೌರವ ಸನ್ಮಾನ ಮಾಡಿ ಮಾಲಾರ್ಪಣೆ ಮಾಡಿ ಪೂಜ್ಯರ ದರ್ಶನಾಶೀರ್ವಾದ ಪಡೆದರು. ಶ್ರುತಿ ಸಂತೋಷ್ ಬಿಜಿ ಪಾಟೀಲ್ ಅವರು ಭಾಲ್ಕಿಯ ಅರ್ಬನ್ ಬ್ಯಾಂಕ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿದ್ದಕ್ಕೆ ಪೂಜ್ಯರಿಗೆ ಗೌರವ ಮಾಡಿ ಅವರಿಂದ ಆಶೀರ್ವಾದ ಪಡೆದರು.
ಅಲ್ಲಿ ಬಸ್ ಸ್ಟ್ಯಾಂಡ್, ಇದು ರೈಲ್ವೆ ಸ್ಟೇಷನ್.
ಭಾಲ್ಕಿಯ ಅರ್ಬನ್ ಬ್ಯಾಂಕಿನ ನಿರ್ದೇಶಕರ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಬಸವಭಾಗ್ಯ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರುತಿ ಸಂತೋಷ್ ಬಿಜಿ ಪಾಟೀಲ್ ಅವರು ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರಿಗೆ ಶಾಲನ್ನು ಹೊದಿಸಿ ಮಾಲಾರ್ಪಣೆ ಮಾಡಿ ಪೂಜ್ಯರಿಗೆ ಹಣ್ಣು ಸಮರ್ಪಣೆ ಮಾಡಿ ಪೂಜ್ಯರಿಂದ ಆಶೀರ್ವಾದ ಪಡೆದರು. ಶ್ರುತಿ ಸಂತೋಷ್ ಬಿಜಿ ಪಾಟೀಲ್ ಅವರು ಬಸವಣ್ಣನವರ ವೇಷಧಾರಿಯಾಗಿ ಬಸವಣ್ಣನ ಪಾತ್ರ ವಹಿಸಿದವರು.